ದಿನಾಂಕ 26-1-2025ರ ಭಾನುವಾರದಿಂದ ದಿನಾಂಕ 31-1-2025ರ ಶುಕ್ರವಾರದವರೆಗೂ ನಡೆಯಲಿರುವ ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಸುತ್ತೂರು ಜಾತ್ರಾ ಮಹೋತ್ಸವದ ಪ್ರಯುಕ್ತ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸಂಚರಿಸಿ ಜಾತ್ರೆಯ ವಿಶೇಷತೆಯನ್ನು ಪ್ರಚಾರ ನಡೆಸಿ ಮಾಗಡಿ ತಾಲೂಕಿಗೆ ಆಗಮಿಸಿದ ಪ್ರಚಾರ ರಥಕ್ಕೆ ಮಾಗಡಿ ಟೌನಿನ ಡೂಮ್ಲೈಟ್ ಸರ್ಕಲ್ನಲ್ಲಿ ಮತ್ತು ವೀರೇಗೌಡನ ದಡ್ಡಿಯಲ್ಲಿ ಭವ್ಯ ಸ್ವಾಗತವನ್ನು ಕೋರಲಾಯಿತು.
ಯೋಪಾನ್ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾಹನ್ ಪಶುಮಾನ್ ಭವತಿ. ಯಾ ಏವಂ ವೇದ ಯೋऽಪ್ಸುನಾವಂ ಪ್ರತಿಷ್ಠಿತಾಂ ವೇದ ಪ್ರತ್ಯೇವ ಪ್ರತಿಷ್ಠತಿ. ಪುಷ್ಪಾಹಮಗ್ನಿರ್ವಾಯುರಸೋ ವೈ ತಪಶ್ಚಂದ್ರಮಾ ನಕ್ಷತ್ರಾಣಿ ಪರ್ಜನ್ಯ ಸಂವತ್ಸರೋಸ್ತ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಿವಸಾಂಬದಯ ನಮಃ ಪಾರ್ವತಾಪತಿ ಹರ ಹರ ಮಹಾದೇವ. ಪ್ರತಿ ವರ್ಷದಂತೆ ಸುತ್ತೂರು ಮಹಾಶಿವರಾತ್ರಿಯ ಸುಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಪ್ರಪ್ರಥಮವಾಗಿ ಜ್ಯೋತಿಯನ್ನು ಹಚ್ಚಿ ಜ್ಯೋತಿಯನ್ನು ಬೆಳಗಿಸಿ ಸರ್ವಜನಾಂಗದ ಶಾಂತಿಯ ತೋಟ ಅನ್ನತಕ್ಕಂತಹ ಒಂದು ವಾಣಿಗೆ ಸರಿಸಮಾನವಾಗಿರ್ತಕ್ಕಂತಹ ಈ ಒಂದು ಜ್ಯೋತಿ ಸರ್ವರ ಹೃದಯಕ್ಕೂ ಕೂಡ ಬೆಳಕನ್ನು ನೀಡಲಿ ಅನ್ನೋ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಆ ಒಂದು ಜಗದ್ಗುರುಗಳ ಶಿವರಾತ್ರೀಶ್ವರ ಜಾತ್ರಾ ಮಹೋತ್ಸವಕ್ಕೆ ಮುನ್ನುಡಿಯನ್ನು ಬರೆಯತಕ್ಕಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಈ ಒಂದು ಜ್ಯೋತಿಯ ದರ್ಶನವನ್ನು ನೀಡ್ತಾ ಬರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯದಲ್ಲಿ ಸೌಭಾಗ್ಯವಾಗಿದೆ. ಅಂತಹ ಗುರುಗಳ ಪಾದಾರವಿಂದಗಳಿಗೆ ಎಲ್ಲರೂ ಕೂಡ ಮಾಗಡಿ ಟೌನಿನ ಆಜುಬಾಜು ಗ್ರಾಮಸ್ಥರ, ನಮ್ಮ ಸಮಾಜದ ಎಲ್ಲ ಅಧ್ಯಕ್ಷರು, ಸದಸ್ಯರು, ಸರ್ವ ಭಕ್ತ ಮಹಾಶಯರ ಸನ್ಮುಖದಲ್ಲಿ ಈ ಒಂದು ಬಸವೇಶ್ವರರ ಚೌಕದಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂತಹ ಮಾಗಡಿ ಟೌನಿನಲ್ಲಿರ್ತಕ್ಕಂಥ ಸರ್ವ ಸದ್ಭಕ್ತರು ಕೂಡ ಪುಷ್ಪವನ್ನು ಅರ್ಪಣೆ ಮಾಡಿದರೆ ಆ ಜಾತ್ರಾ ಮಹೋತ್ಸವ ಸುಗಮವಾಗಿ ಸಾಗಲಿ ಅನ್ನೋ ಒಂದು ಉದ್ದೇಶ, ಸರ್ವರ ಹೃದಯಕ್ಕೂ ಕೂಡ ಶಾಂತಿಯನ್ನು ಕೋರ್ತಕ್ಕಂತಹ ಶುಭ ಸಂದೇಶ ಅಂತಕ್ಕಂಥ ಈ ಒಂದು ಸಂದರ್ಭವನ್ನು ನಾವೆಲ್ಲರೂ ಕೂಡ ಉಪಯೋಗಿಸಿದವರಾಗಿದ್ದೀವಿ. ಗುರುಗಳ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲೂ ಕೂಡ ಇರಲಿ ಅಂತ ಹೇಳಿ ಈ ನಮ್ಮ ಒಂದು ಆಶೀರ್ವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಶಿವಂ ಭೂಯಾತ್.
ಸಿದ್ದೇಂದ್ರ ಮಹಾಸ್ವಾಮೀಜಿಗಳಲ್ಲಿ ಹಾಗೂ ಜಗದೇವರ ಶ್ರೀಗಳಲ್ಲಿ ಹಾಗೂ ಇಲ್ಲಿ ಮಾಗಡಿಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದರು ಎಲ್ಲ ಸೇರಿ ಈ ಪೂಜೆ ನೆರವೇರಿಸಿದ್ದಾರೆ. ಈ ತಿಂಗಳು 13ನೇ ತಾರೀಕು ಮಠದಿಂದ ಬಿಟ್ಟು ಕನಕಪುರ, ಬೆಂಗಳೂರು, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ನೆಲಮಂಗಲ, ಈಗ ಮಾಗಡಿಗೆ ಬಂದಿದೆ. ಇಲ್ಲಿ ಮಾಗಡಿ ಮುಗಿಸ್ಕೊಂಡು ಹುಲಿದುರ್ಗ, ಕುಣಿಗಲ್ಲು ಮತ್ತು ತುಮಕೂರು, ಸಿದ್ಧಗಂಗಾ ಮಠ ಇದಕ್ಕೆಲ್ಲ ಹೋಗ್ತದೆ. ದಯವಿಟ್ಟು ಏನು ಜಾತ್ರಾ ಮಹೋತ್ಸವ ಭಾಳ ಜೋರಾಗಿ ನಡೀತದೆ. ಆ ಜಾತ್ರಾ ಮಹೋತ್ಸವದಲ್ಲಿ ಏನು ದನಗಳ ಜಾತ್ರೆ, ವಿವಾಹ, ಮತ್ತೆ ಆಮೇಲೆ ಈ ಕುಸ್ತಿ, ಇನ್ನೂ ಏನೇ ಬೇಜಾನ್ ನಡೀತದೆ, ಭಾಳ ಜೋರಾಗಿ ನಡೀತದೆ. ನಾವೆಲ್ರಿಗೂ ಹೋಗಿ ಆ ಜಾತ್ರೆಯನ್ನು ನೋಡಬೇಕು, ನೋಡಿ ಆನಂದ ಪಡಬೇಕು.
ಜಾತ್ರಾ ರಥೋತ್ಸವವು ಈ ದಿವಸ ಮಾಗಡಿ ಪಟ್ಟಣದ ಶ್ರೀ ಬಸವೇಶ್ವರ ಸ್ವಾಮಿ ಸರ್ಕಲ್ಗೆ ಆಗಮಿಸಿರ್ತಕ್ಕಂಥ ಸಂದರ್ಭದಲ್ಲಿ ಮಾಗಡಿ ತಾಲೂಕಿನ ವೀರಶೈವ ಬಂಧುಗಳು, ಮಾಗಡಿ ಪಟ್ಟಣದ ವೀರಶೈವ ಬಂಧುಗಳೆಲ್ಲ ಸೇರಿ ಜಾತ್ರೋತ್ಸವ ರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿರುತ್ತಾರೆ. ಮತ್ತು ಎಲ್ಲರೂ ಕೂಡ ಸಂತೋಷದಿಂದ ಜಾತ್ರೆಗೆ ಆಗಮಿಸಿ ಅಲ್ಲಿ ಜಾತ್ರೆಯ ಯಶಸ್ವಿಗೊಳಿಸಬೇಕು ಹಾಗೆ ಅಂತೇಳಿ ಬಂದಿರತಕ್ಕಂಥ ಭಕ್ತಾದಿಗಳು ಮನವಿ ಮಾಡಿರುತ್ತಾರೆ. ನಾವುಗಳು ಎಲ್ಲರೂ ಸಹ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಾತ್ರಾ ಮಹೋತ್ಸವಕ್ಕೆ ಹೋಗಿ ಅಲ್ಲಿ ಜಾತ್ರೆಯಲ್ಲಿ ಭಾಗವಹಿಸಿ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಾಗಿ ನಾವೆಲ್ಲರೂ ಪ್ರಾರ್ಥನೆ ಮಾಡುತ್ತೇವೆ.
ಬನ್ನಿರಣ್ಣ ಬನ್ನಿರಕ್ಕ ಸುತ್ತೂರು ಜಾತ್ರೆಗೆ, ಸುತ್ತೂರು ಶ್ರೀಗಳ ದರ್ಶನಕ್ಕೆ.
ಬನ್ನಿರಣ್ಣ ಬನ್ನಿರಕ್ಕ ಸುತ್ತೂರು ಜಾತ್ರೆಗೆ, ಸುತ್ತೂರು ಶ್ರೀಗಳ ದರ್ಶನಕ್ಕೆ.
ಸುತ್ತೂರು ಶ್ರೀಗಳ ದರ್ಶನಕ್ಕೆ ಬನ್ನಿರಣ್ಣ ಬನ್ನಿರಕ್ಕ.
ಹಾಲರವಿ ಸೇವೆಲಿ ಓಲಾಡುವ, ಕುಂಭಾಭಿಷೇಕದಿ ಮಿಂದೇಳುವ.
ಮುದ್ದು ಮಾದಪ್ಪನ ಹೊತ್ತು ಮೆರೆಯುವ, ಮುದ್ದು ಮಾದಪ್ಪನ ಹೊತ್ತು ಮೆರೆಯುವ ಸುತ್ತೂರು ಜಾತ್ರೆಯ ನೋಡೋದಕ್ಕೆ, ಸುತ್ತೂರು ಜಾತ್ರೆಯ ನೋಡೋದಕ್ಕೆ ಬನ್ನಿರಣ್ಣ ಬನ್ನಿರಕ್ಕ.
ದೇವರ ಹಾಡು ಭಜನೆ ಪದಗಳು, ಭೂತಾಯಿ ಮಕ್ಕಳ ಹಾಡು ಹಸೆ.
ಎಳೆಯರ ಕರದಲ್ಲಿ ಅರಳುವ ಚಿತ್ರ, ಎಳೆಯರ ಕರದಲ್ಲಿ ಅರಳುವ ಚಿತ್ರ, ಬಾನಂಗಳದಲ್ಲಿ ಗಾಳಿಪಟ, ಬಾನಂಗಳದಲ್ಲಿ ಗಾಳಿಪಟ. ಬನ್ನಿರಣ್ಣ ಬನ್ನಿರಕ್ಕ.
ಗರಡಿ ಮಕ್ಕಳ ಶಕ್ತಿ ಕಸರತ್ತು, ಕಲೆಯ ಕಲ್ಪನೆಯ ಚಿತ್ರ ಸಂಪತ್ತು.
ಬಂಧುಗಳೇ, ಕನ್ನಡ ನಾಡಿನ ಸಂಸ್ಕೃತಿಯನ್ನ, ನಮ್ಮ ನಾಡಿನ ಹಿರಿಮೆಯನ್ನ, ಗರಿಮೆಯನ್ನ ಸುತ್ತೂರು ಪರಮಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಪೂಜ್ಯರು ಈ ನಾಡಿನ ಪೀಳಿಗೆಗೆ ನಮ್ಮ ಸಾಂಸ್ಕೃತಿಕ ವೈಭವವನ್ನ ಉರುಮಾಡ್ಲಿಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ವೈಯಕ್ತಿಕವಾಗಿ ಹೋಗಿ ಎಲ್ಲರ ಭಕ್ತರನ್ನ ಆಹ್ವಾನಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಕಾರಣದಿಂದ ಸಮಸ್ತ ಭಕ್ತಾದಿಗಳು ಕೂಡ ಇಡೀ ನಾಡಿನಾದ್ಯಂತ, ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲ ಭಕ್ತ ವೃಂದದವರು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರವಾಗಿ ನಮ್ಮ ಪೀಳಿಗೆಗೆ ಏನು ಒಂದು ಸಾಂಸ್ಕೃತಿಕ ವೈಭವ, ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ಎಲ್ಲ ಆಚಾರ ವಿಚಾರಗಳನ್ನ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು, ಅದನ್ನ ಕೊಂಡೊಯ್ಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಪರಮ ಪೂಜ್ಯರ ಅದ್ದೂರಿಯಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವವನ್ನ ಪ್ರತಿ ವರ್ಷನೂ ಕೂಡ ಆಯೋಜಿಸ್ತಾ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ಆಗಿರ್ತದೆ.
ಗರಡಿ ಮಕ್ಕಳ ಶಕ್ತಿ ಕಸರತ್ತು, ಕಸರತ್ತು, ಕಲೆಯ ಕಲ್ಪನೆಯ ಚಿತ್ರ ಸಂಪತ್ತು. ಇಲ್ಲಿದೆ ಬಾರಣ್ಣ ದೇಸಿ ಆಟದ ಗಮ್ಮತ್ತು, ಇಲ್ಲಿದೆ ಬಾರಣ್ಣ ದೇಸಿ ಆಟದ ಗಮ್ಮತ್ತು. ದೋಣಿಯಲಿ ತೇಲೋಣ ಬಾರಣ್ಣ ಈ ಹೊತ್ತು, ಬಾರಣ್ಣ ಈ ಹೊತ್ತು, ಬನ್ನೀರಣ್ಣ ಬನ್ನೀರಕ್ಕ. ಸಮತೆಯ ಸಾರವೇ ಮೈದಾಳಿರುವ ಸೋದರತೆ ಸೌಹಾರ್ದವೇ
ಆ ಕಾರಣಕ್ಕಾಗಿ ಅದರ ಒಂದು ಪ್ರಚಾರದ ಆಂದೋಲನದ ರೀತಿಯಲ್ಲಿ ಇವತ್ತು ನಾಡಿನಾದ್ಯಂತ ಒಂದು ರಥವನ್ನ ಮಾಡಿ ಅದನ್ನ ಎಲ್ಲಾ ಭಾಗಗಳಲ್ಲೂ ಸಂಚರಿಸುವುದರ ಮುಖಾಂತರವಾಗಿ ಎಲ್ಲ ಸಮಸ್ತ ಭಕ್ತ ವೃಂದದವರನ್ನ ಆಹ್ವಾನಿಸುವಂತ ಒಂದು ಕೆಲಸವನ್ನ ಸುತ್ತೂರು ಮಠ ಮಾಡ್ತಾ ಇರ್ತಕ್ಕಂಥದ್ದು.
ಉಸಿರಾಗಿರುವ ಶಿವಯೋಗಿಗಳ ಹರುಷದ ಜಾತ್ರೆಯಲ್ಲಿ ನಡೆಯುವ ಸಾಮೂಹಿಕ ವಿವಾಹದಲ್ಲಿ, ನಡೆಯುವ ಸಾಮೂಹಿಕ ವಿವಾಹದಲ್ಲಿ
ಈ ದಿವಸ ಮಾಗಡಿಗೆ ಆಗಮಿಸಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ ಪರಮ ಪೂಜ್ಯ ಇಮ್ಮಡಿ ಬಸವರಾಜ ಸ್ವಾಮೀಜಿಯವರು ಹಾಗೆ ನಮ್ಮ ವೀರಶೈವ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶಣ್ಣ ಇನ್ನ ಮುಂದಿನ ಒಂದು ಗ್ರಾಮಗಳಿಗೆ ಅದನ್ನ ಭೇಟಿ ಕೊಡ್ತಕ್ಕಂಥ ಈ ಒಂದು ಸುಸಂದರ್ಭದಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗೋಣ ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸಿ ನಾವು ಈ ಒಂದು ರಥೋತ್ಸವಕ್ಕೆ ಶುಭಾಶಯವನ್ನು ಕೋರ್ತೇನೆ.
ಬನ್ನೀರಣ್ಣ ಬನ್ನೀರಕ್ಕ.
ನೇಗಿಲ ದೊರೆಯ ಪೊರೆಯುವ,
ಸಕಲರಿಗನ್ನವ ನೀಡುವ, ನೇಗಿಲ ದೊರೆಯ ಪೊರೆಯುವ, ಸಕಲರಿಗನ್ನವ ನೀಡುವ, ನಾಡಿನ ಜನರು ಪೂಜಿಸುವ ತರತರ ತಳಿಗಳ ರಾಸು ವೈಭವ, ನಾಡಿನ ಜನರು ಪೂಜಿಸುವ ತರತರ ತಳಿಗಳ ರಾಸು ವೈಭವ. ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿತ ತಕದಿಮಿತ ತಕದಿಮಿ. ಬನ್ನೀರಣ್ಣ ಬನ್ನೀರಕ್ಕ. ಹರಿವುದು ವಚನಗಳ ಗಾನ ಸುಧೇ, ಸಂಗೀತ ನೃತ್ಯಗಳ ನಾದ ಪ್ರಭೇ.
ಹರಿವುದು ವಚನಗಳ ಗಾನಸುಧೆ, ಸಂಗೀತ ನೃತ್ಯಗಳ ನಾದ ಪ್ರಭೆ.
ಪುರಾಣ ನಾಟಕ ರಂಗಶೋಭೆ ಬಹುರಾಜ್ಯಗಳ ಕಲಾ ಪ್ರತಿಭೆ, ಪುರಾಣ ನಾಟಕ ರಂಗಶೋಭೆ ಬಹುರಾಜ್ಯಗಳ ಕಲಾ ಪ್ರತಿಭೆ. ಬನ್ನೀರಣ್ಣ ಬನ್ನೀರಕ್ಕ.
ಬಗೆ ಬಗೆ ಸರಕುಗಳ ಮಾರಾಟ ಪ್ರದರ್ಶನ, ಬಗೆ ಬಗೆ ಸರಕುಗಳ ಮಾರಾಟ ಪ್ರದರ್ಶನ. ಕೃಷಿ ವಿಜ್ಞಾನ ವೈದ್ಯಶಾಸ್ತ್ರ ತಂತ್ರಜ್ಞಾನ ಪ್ರದರ್ಶನ, ಕೃಷಿ ವಿಜ್ಞಾನ ವೈದ್ಯಶಾಸ್ತ್ರ ತಂತ್ರಜ್ಞಾನ ಪ್ರದರ್ಶನ. ನಿತ್ಯವು ನಡೆವುದು ಯೋಗ ಆರೋಗ್ಯ ದರ್ಶನ, ನಿತ್ಯವು ನಡೆವುದು ಯೋಗ ಆರೋಗ್ಯ ದರ್ಶನ. ವೈದ್ಯರಿಂದಾಗುವುದು ಆರೋಗ್ಯವರ್ಧನ, ವೈದ್ಯರಿಂದಾಗುವುದು ಆರೋಗ್ಯವರ್ಧನ. ಬಾಣ ಬಿರುಸುಗಳ ಚಿತ್ತಾರ ಗಗನದಲ್ಲಿ,
ಬಾಣ ಬಿರುಸುಗಳ ಚಿತ್ತಾರ ಗಗನದಲ್ಲಿ,
ಲಕ್ಷ ದೀಪಗಳ ವೈಭವ ದೈವ ಸನ್ನಿಧಿಯಲಿ. ಸೋಮೇಶ್ವರ ವೀರಭದ್ರ ಮಾದಪ್ಪರ ಶೋಭಾಯಾತ್ರೆ,
ಸೋಮೇಶ್ವರ ವೀರಭದ್ರ ಮಾದಪ್ಪರ ಶೋಭಾಯಾತ್ರೆ.
ಸುತ್ತೂರಮ್ಮ ದೊಡ್ಡಮ್ಮ ತಾಯಿ ಗ್ರಾಮ ದೇವಿಯ ಜೈತ್ರ ಯಾತ್ರೆ, ಗ್ರಾಮ ದೇವಿಯ ಜೈತ್ರ ಯಾತ್ರೆ. ಬನ್ನೀರನ್ನ ಬನ್ನೀರಕ್ಕ. ಶಿವರಾತ್ರೀಶ್ವರ ಮಹಾರಥೋತ್ಸವ. ಕಪಿಲಾರತಿ ವೈಭವದ ತೆಪ್ಪೋತ್ಸವ. ಕಂಡಷ್ಟು ಕಾಣಬೇಕೆಂಬ ಮಹದಾಸೆ, ಕಂಡಷ್ಟು ಕಾಣಬೇಕೆಂಬ ಮಹದಾಸೆ. ಪ್ರಸಾದವ ಪಡೆದು ಧನ್ಯರಾಗುವ ಆಸೆ, ಪ್ರಸಾದವ ಪಡೆದು ಧನ್ಯರಾಗುವ ಆಸೆ.
ಭಕ್ತರ ಪಾಲಿಗೆ ದಾಸೋಹದ ಉಪಚಾರ, ನೋಡ ಬಂದವರಿಗೆ ಸಕಲ ಸತ್ಕಾರ, ಉಳಿಯಲು ಉಚಿತ ವಸತಿ ಕುಟೀರ, ಉಳಿಯಲು ಉಚಿತ ವಸತಿ ಕುಟೀರ, ಜಾತ್ರೆ ಪೂರ್ತಿ ಸಕಲವೂ ಸ್ವಚ್ಛ ಸುಂದರ, ಜಾತ್ರೆ ಪೂರ್ತಿ ಸಕಲವೂ ಸ್ವಚ್ಛ ಸುಂದರ. ಜನತೆಯ ಜಾತ್ರೆ, ಸಮತೆಯ ಜಾತ್ರೆ, ಸುತ್ತೂರ ಜಾತ್ರೆಗೆ. ಹೋಗೋಣ ಬನ್ನಿ, ನಲಿಯೋಣ ಬನ್ನಿ, ಹೋಗೋಣ ಬನ್ನಿ, ನಲಿಯೋಣ ಬನ್ನಿ, ಹೋಗೋಣ ಬನ್ನಿ, ನಲಿಯೋಣ ಬನ್ನಿ, ಹೋಗೋಣ ಬನ್ನಿ, ನಲಿಯೋಣ ಬನ್ನಿ. ಬನ್ನಿರಣ್ಣ, ಬನ್ನಿರಕ್ಕ, ಬನ್ನಿರಣ್ಣ, ಬನ್ನಿರಕ್ಕ. ಬನ್ನಿರಣ್ಣ ಬನ್ನಿರಕ್ಕ ಸುತ್ತೂರು ಜಾತ್ರೆಗೆ, ಸುತ್ತೂರು ಶ್ರೀಗಳ ದರ್ಶನಕ್ಕೆ.
ಬನ್ನಿರಣ್ಣ ಬನ್ನಿರಕ್ಕ ಸುತ್ತೂರು ಜಾತ್ರೆಗೆ, ಸುತ್ತೂರು ಶ್ರೀಗಳ ದರ್ಶನಕ್ಕೆ.
ಸುತ್ತೂರು ಶ್ರೀಗಳ ದರ್ಶನಕ್ಕೆ ಬನ್ನಿ.